ಇದ್ದಾರೆ, ಗೊತ್ತಿರೋರು ಇದ್ದಾರೆ, ಎಲ್ಲರೂ ಇವಾಗಿಂದ ನೋಡ್ತಾ ಇರೋದಲ್ಲ, ತುಂಬ ಹಳೆಯಿಂದ ನೋಡ್ತಾ ಇರೋದು. ಪ್ರತಿ ಒಂದು ಹಂತದಲ್ಲೂ ನಾನು ಯಾವಾಗ್ಲೂ ನನ್ನ ಕೆಲಸ ಏನು ಮಾಡಬೇಕು ಅನ್ನೋದನ್ನ ಜಾಸ್ತಿ ಯೋಚನೆ ಮಾಡೋದು. ನನಗೆ ಯಾರು ಬೆರಳು ತೋರಿಸ್ಬಾರ್ದು, ನನ್ನ ಕೆಲಸ ನೀಟಾಗಿ ಮಾಡಬೇಕು ಅಂತ. ಸರ್, ನಾನು ಡೈರೆಕ್ಟಾಗಿ ಹೇಳ್ತೀನಿ. ಇವತ್ತು ಬೆಳಗ್ಗೆ ಕೆಲಸ ಬಂತ, ಬೆಳಗ್ಗೆ ಅವ್ರಿಗೆ ರಿಪೋರ್ಟ್ ಆದ್ವಾ, ಸಂಜೆ ಮುಗಿತಾ ಇದೆಯಾ, ಏನಾಯ್ತು ಸರ್, ಇದು ಚೆನ್ನಾಗಾಯ್ತಾ, ಎಲ್ಲ ಆಯ್ತಾ, ಬೇರೆ ಏನಾದ್ರು ಮಾಡ್ಬೇಕಾ, ಇವತ್ತು ಸಂಜೆ ಮುಗಿಸ್ಬೇಕಾ, ಇದು ಲೋಕಲ್ ಹುಡಿ ಎಲ್ಲ ಹೇಳೋ ಅಂಥದ್ದೇನೆ. ಈ ಥರದ್ದು ವಿಚಾರದಲ್ಲಿ ಅಕಸ್ಮಾತ್ ನನಗೆ ಹೇಳಿದ್ದೇ ಇವ್ರಿಗೂ ಹೇಳಿದ್ರೆ ಅಥವಾ ಇವ್ರಿಗೆ ಹೇಳಿದ್ದೇ ನನಗೂ ಹೇಳಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ನೀವು ಕೇಳ್ದಂಗೆ ನಾನು ಕೇಳ್ದಾಗೆಲ್ಲ ಕರೆಕ್ಟಾಗಿ ಎಲ್ಲ ಆಯ್ತು, ಇವತ್ತದೆಲ್ಲ ಆಯ್ತು, ನಾಳೆದೆಲ್ಲ ಆಯ್ತು, ಕರೆಕ್ಟಾಗಿದೆ, ಎಲ್ಲ ಕರೆಕ್ಟಾಗಿದೆ, ನಿಂಗೆ ಅನಿಸ್ತಾ ಇದೆಯಾ ಏನು ನಡೀತಾ ಇದೆ ಅಂತ. ನಾನು ಜಾಸ್ತಿ ಸರ್, ನಾನು ಇವ್ರ ಹತ್ರ ಸರ್ ತುಂಬಾ ಕಮ್ಮಿ ಮಾತಾಡಿದ್ದೀನಿ ಸರ್. ಪ್ರದೀಪ್ ಒಟ್ಟಿಗೆ
ನಿಮ್ಮನ್ನು ಸೇರಕ್ಕೆ ಬಿಡ್ತಾ ಇರ್ಲಿಲ್ಲ.
ಮಾತಾಡ್ಸಕ್ಕೆ ನನ್ ಸಿಗ್ತಾನೆ ಇಲ್ಲ, ಮಾತಾಡ್ತಾನೆ ಇಲ್ಲ, ಎಂಥದ್ದು ಇಲ್ಲ ಸರ್. ಯಾಕೆ ಅಂದ್ರೆ ಒಂದ್ಸರಿಗೆ ಇವ್ರು ನನ್ನ ಪ್ರೊಡ್ಯೂಸರ್ ಅಂತ ಪರಿಚಯ ಮಾಡಿದ್ಮೇಲೆ, ಸರ್ ನನ್ನ ಸಂಭಾವನೆ ಇದು ಸರ್, ನಾನು ಇಷ್ಟು ಕೆಲಸ ಮಾಡ್ತೀನಿ ಸರ್, ಅಷ್ಟಾಗಲ್ಲ ಸರ್, ನಾನು ಇಷ್ಟು ಕೊಡ್ತೀನಿ, ಸರಿ ಸರ್, ನಾನು ಸಿನಿಮಾ ಚೆನ್ನಾಗಿ ಮಾಡೋಣ ಸರ್, ಅಷ್ಟೇ ಸರ್ ಫಸ್ಟ್ ದಿನ ಮಾತಾಡಿದ್ದು. ಅದಾದ್ಮೇಲೆಲ್ಲ ಡೈರೆಕ್ಟ್ರೆ ಏನು ಮಾಡೋಣ, ಇದು ಮಾಡೋಣ, ಇದು ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಅದೇನು ಮಾಡ್ತಾರೆ ಅವ್ರು ಹೆಲ್ಪ್ ಮಾಡ್ತಾರೆ, ಸರಿ ಆಯಿತು, ಸರಿ ನನ್ನ ಕೆಲಸ ನಾನು ಯಾವಾಗ ಬೇಕು, ನಾನು ಯಾವಾಗ ಬೇಕು, ನಾನು ಏನು ಮಾಡಬೇಕು, ನಾನು ಅಷ್ಟು ಮಾಡಿದ್ದೀನಿ. ಇದನ್ನ ಗೊತ್ತೋ ಗೊತ್ತಿಲ್ದಿರೇನೋ ಪಾಪ ಇವ್ರ ಸ್ನೇಹಿತರು ಇವ್ರು ನನ್ನ ಹತ್ರ ಮಾತಾಡ್ಸ್ತಾ ಇಲ್ಲ, ನನ್ಗೇನೋ ಒಂದಷ್ಟು ವಿಷಯಗಳು ಅಸಮಾಧಾನ ಇತ್ತು ಅಂತೇಳಿ ಅವ್ರ ಸ್ನೇಹಿತರು ನನ್ನ ಹತ್ರ ಬಂದು ಪರ್ಸನಲ್ ಆಗಿ ಮಾತಾಡೋರು ಯಾವಾಗ್ಲೂ. ಶ್ರೀನಿವಾಸ್ ಒಂದ್ ನಾಲ್ಕೈದು ಸರಿ ಪರ್ಸನಲ್ ಆಗಿ ಬಂದು ಮಾತಾಡಿದ್ದಾರೆ. ಅಂದ್ರೆ ಗೊತ್ತಾಗದೇ ಇರೋ ತರ ನಾನ್ ತಪ್ಪು ಮಾಡ್ತಾ ಇನ್ನ, ಅಸಹಾಯಕತೆ ಕತೆ ನಾನಿದ್ದೀನ ಹಾಗೆ ಹೀಗೆ ಅಂತ ಏನು ಇಲ್ವಲ್ಲ, ಏನ್ ಅವ್ರಿಗೆ ಚೆನ್ನಾಗಿ ಕ್ಲಾರಿಟಿ ಇದೆ. ಕೇಳ್ತಾ ಇದ್ರು ಹೋಗಿ, ಇಲ್ಲ ರಾಜೀವ್ ನಿನ್ ಕೆಲಸ ಏನ್ ಮಾಡ್ಕೊಂಡು ಹೋಗ್ತಾ ಇದೆಯಾ ಅನ್ನೋದೊಂದು ಇದು. Sir, end of the day ನೀವು ಏನೇ ಬ್ಲೇಮ್ ಮಾಡಿ ಸರ್, ನಾನು ಹೇಳೋದು ಒಂದೇ, if you are the person who is the captain of the ship, ನೀನೆಲ್ಲ ನೋಡ್ಕೊಂಡ್ಮೇಲೆ ಕಷ್ಟನೋ ಸುಖನೋ ಕೊನೆವರೆಗೂ ನಿಂತು ಅದನ್ನ ಕಂಪ್ಲೀಟ್ ಮುಗಿಸಿ, ಸರ್ ನನ್ನ ಕೈಲಿ ಆಗಿದ್ದು ಸರ್, ನೀವು ಇಟ್ಕೊಳ್ಳಿ, ನಾನು ನಿಮ್ಮ ಪರ ನಿಂತಿದ್ದೀನಿ, ನಾನು ನಿಮ್ಮ ಪರ ನಿಂತಿದ್ದೀನಿ, ಈ ಕೆಲಸ ಹಿಂಗೆ ಆಗ್ಬೇಕು, ಈ ಕೆಲಸ ಹಿಂಗೆ ಆಗಿದೆ ಅಂತ. ಬಟ್ ಟಚ್ ವುಡ್ ದೇವ್ರದೊಂದು ಇದು, ಎಲ್ಲೂ ಸಿನಿಮಾ ಹಾಳಾಗಕ್ ಬಿಟ್ಟಿಲ್ಲ, ಎಲ್ಲೂ ಸಿನಿಮಾ ಇದು ಮಾಡಕ್ ಬಿಡ್ಲಿಲ್ಲ. ರೈಟ್ ಟೈಮಲ್ಲಿ ಎಷ್ಟೇ ಬ್ಯುಸಿ ಇದ್ರು ನಾನು ನಂದು KCC ನಡೀತಾ ಇದೆ ಸರ್, ನಾ ಇಬ್ರು ಫೋನಲ್ಲಿ ನಿಂತ್ಕೊಂಡು ಸೆನ್ಸರ್ ಮಾಡ್ಸಿದೀವಿ ಸರ್ ಸಿನಿಮಾ. ಈ ಮನುಷ್ಯ ಹೋಗಿ ಸೆನ್ಸರ್ ಮಾಡಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ನಾನು ಹೇಳಿ ಕಾಂಟ್ಯಾಕ್ಟ್ ಮಾಡಿ ಸೆನ್ಸರ್ ಮಾಡಿಸ್ಕೊಂಡು ಸಿನಿಮಾ ತಗೊಂಬಂದು ಸಿನಿಮಾ ಒಂದ್ಸರಿ ಚೆಕ್ ಮಾಡಿ, ಇಲ್ಲ ಇದು ಹಿಂಗೆ ವರ್ಕೌಟ್ ಆಗಲ್ಲ, ಬೇರೆ ಏನೋ ಮಾಡೋಣ ಅಂತ ಹೇಳಿ ತಿರ್ಗಾ ಇನ್ನೊಂದ್ಸರಿ ಅದ್ರ ಮೇಲೆ ರಿವರ್ಕ್ ಮಾಡಿ. ಇದು ನನ್ನ ಕೆಲಸ ಅಲ್ಲ ಸರ್, ಇದು ಸಿನಿಮಾ ನಂದೇ, ಅದು ನನ್ನ ಕೆಲಸ ಅಲ್ಲ. ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡಿದ್ರೆ ಕೆಲಸ ಆಗ್ತಾ ಇರಲಿಲ್ವ ಸರ್?
ಇದು ಆ ಮನುಷ್ಯನ ನೋವಿದೆ ಸರ್. ಕೆಲಸ ಆಯ್ತು, ನಾನು ದುಡ್ಡು ಹಾಕಿದ್ದೀನಿ ಸರಿ ಆಯ್ತು, ಕೆಲಸ ಕರೆಕ್ಟಾಗಿ ಮಾಡಿದಾಗ ತಾನೆ at least you will be safe, at least 50% you will be back ಅನ್ನೋದನ್ನ ಅವ್ರು ಹೆಂಗೆ ಹೇಳ್ಬೇಕು ಅನ್ನೋದು ಹೇಳ್ತಾ ಇದ್ದಾರೆ. ಬಟ್ ಅವ್ರು he's under so much of pain that way, because end of the day ನಾನು ಏನಕ್ಕೆ ನಿಂತಿದ್ದೀನಿ ಅಂದ್ರೆ ಸರ್, ನಾನು ಏನಕ್ಕೆ ನಿಂತಿದ್ದೀನಿ ಅಂದ್ರೆ ಅಟ್ಲೀಸ್ಟ್ ಸಿನಿಮಾ ಗೆದ್ರೆ ಇವ್ರು ಇಷ್ಟಕ್ಕೂ ಉತ್ತರ ಸಿಗುತ್ತೆ, ಇವ್ರು ಗೆದ್ದಂಗೆ ಆಗುತ್ತೆ, ಬೇರೆ ಏನೂ ಆಗಲ್ಲ ಸರ್. ನನಗೂ ಸರ್ ಇವ್ರು ಹೇಳಿದ್ರು 3 ವರ್ಷ ಅಂತ ಸರ್, ನಾನು 6 ವರ್ಷ ಟೈಮ್ ಕೊಟ್ಟಿದ್ದೀನಿ ಸರ್ ಈ ಸಿನಿಮಾಗೆ. ನಾನು ಘಂಟಾಘೋಷವಾಗಿ ಹೇಳ್ತೀನಿ ಸರ್ ಅದನ್ನು.
I know that, I know.
6 years sir. ನಾನು ಫಸ್ಟ್ ಪೂಜೆ ಮಾಡಿದಾಗ ಬಸವೇಶ್ವರ ನಗರ ಗಣಪತಿ ದೇವಸ್ಥಾನದಲ್ಲಿ ಫಸ್ಟ್ ಅದು.
ಅದಕ್ಕೂ ಮುಂಚೆ ನೀವು ನಮ್ಮ ಹತ್ರ ಹೇಳಿದ್ವಿ, ನಾವು ಬರೆದಿದ್ದೀನಿ.
ಹೌದು ಸರ್, ಹೌದು, ಈಗ 2-3 ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ.
ನಾಳೆಗಳನ್ನು ಮಾಡುವವರಲ್ಲಿ ನೀವು ಈ ಸಿನಿಮಾ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ.
ಹೌದು ಸರ್, ಹೌದು ಸರ್, ಅಷ್ಟು ಟೈಮ್ ಕೊಟ್ಟಿದ್ದೀನಿ ಸರ್ ನಾನು ಅದಕ್ಕೆ.
ಅದಕ್ಕೂ ಮುಂಚೆ.
ಅಷ್ಟು ವರ್ಷನ್ಸ್ ಚೇಂಜ್ ಮಾಡಿ ಏನೋ ಒಂದು ಕತೆ ಮಾಡಿದೀವಿ ಸರ್. ಬಟ್ ಅದೇ ಹಿಂಗೆ ಕೊನೆಗೆ ನಣ್ಣೀರಲ್ಲೇ ಬಿಟ್ಟಂಗೆ ಆಗಿದೆ. ಇವಾಗ ಯಾವ ಕಡೆಗೆ ಹೋಗಕ್ಕೂ ಗೊತ್ತಿಲ್ಲ ಸರ್, ಹೆಂಗ್ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ.
ಅಲ್ಲ, ನನ್ನ ಪಾಯಿಂಟ್ ಇದು, ನಿಮ್ದೇನು ತಪ್ಪಿರಲ್ಲ, ಒಪ್ಕೋತೀನಿ.
ಹಂಗಂತ ಎಲ್ಲರ ಹತ್ರ ಹೋಗಿ ಸಹಾಯ ಕೇಳೋಕ್ಕಾಗಲ್ವಲ್ಲ
ಒಬ್ಬ ಪ್ರೊಡ್ಯೂಸರ್ದು 3 ಕೋಟಿ 6 ಕೋಟಿ ಆಗ್ತೀನೋ, ನಿಮ್ಗೆಲ್ಲೂ ಸಸ್ಪಿಷನ್ ಬರಲಿಲ್ವ?
ಸರ್. ನಾನು ಬರೋಷ್ಟೊಳಗಡೆ ಶೂಟಿಂಗ್ ಮುಗ್ದಿತ್ತು sir.
ಸ್ಟೇಜ್.
I got it.
ಹಾಂ,
ಅವಾಗ ನಾನು ಇವ್ರ ಪಾರ್ಟಲ್ಲಿ ನಾನು ಇನ್ವಾಲ್ವ್ ಆಗಷ್ಟೊಳಗಡೆ it was already post production ಇತ್ತು.
ಹ್ಞೂ.
I mean post production ಬಗ್ಗೆ ಯೋಚನೆ ಮಾಡಿರ್ಲಿಲ್ವಲ್ಲ ಇನ್ನೂ. ನಾನು ಮುಗಿಸ್ತೀನಿ
ನಿಮ್ಮದೆಲ್ಲ ಎಕ್ಸಸ್ ಶೂಟಿಂಗು ಅದು ಇದು ಏನೂ ಮಾಡಲಿಲ್ವಾ?
ಸರ್. ಎಕ್ಸೆಸ್ ಶೂಟಿಂಗ್ ಅಂತ ಮಾಡಿಲ್ಲ, we had a lot of breaks ಅಷ್ಟೇ. ಎಕ್ಸೆಸ್ ಶೂಟಿಂಗ್ ಅಂತ ಏನು ನಾವು ಮಾಡಲಿಲ್ಲ. ಎಕ್ಸೆಸ್ ಶೂಟಿಂಗ್ ಅಂದ್ರೆ ಒಂದು ನಿಮಿಷ ನಾನು ಹೆಂಗೆ ಹೇಳ್ತೀನಿ. ಎಕ್ಸೆಸ್ ಶೂಟಿಂಗ್ ಅಂದ್ರೆ instead of doing that shooting we could have finished it early if you had planned it.
ಹ್ಞೂ ಹ್ಞೂ
ನಾನು ಲೋಕ ಆರಾಮಾಗಿ ಕಾಲ್ ಕಾಲ್ ಹಾಕೊಂಡು ಇವತ್ತು ಇಷ್ಟೇ ಮಾಡೋದು ನನ್ನ ಪ್ಲಾನಿಂಗ್ ಇದು ಹಂಗಾಗಲ್ಲ ಸರ್, ಪಟ ಪಟ ಮುಗಿಸ್ಬೋದಲ್ಲ.
ಹ್ಞೂ. ಅಲ್ಲ, ಎಲ್ಲಿ ಎಲ್ಲಿ ಡಿಲೇ ಆಯಿತು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ.
So that is not, that's the planning. ಅಯ್ಯ ಡಿಲೇ ಆಯ್ತು. ಯಾಕೆ ಅಂದ್ರೆ ಇವ್ರ ಪ್ಲಾನಿಂಗ್ ಕರೆಕ್ಟಾಗಿ ಇಲ್ತಾರ. ಏನ್ ಪ್ರದೀಪ್, ಪ್ಲಾನಿಂಗ್ ಕರೆಕ್ಟಾಗಿ ಇದ್ದಿದ್ರೆ ಸರ್ ಇಷ್ಟು ಡಿಲೇ ಆಗ್ತಾನೆ ಇರಲಿಲ್ಲ ಸರ್. ಯಾವಾಗ್ಲೂ ನಾನು ಕೇಳೋದು, if you be director, ನಾನು ನಿಮ್ಗೆ ಎಷ್ಟು ಕೇಳಕ್ ಸಾಧ್ಯ ಸರ್? ನೀನ್ ಬಂದು ನಿನ್ ಕೆಲಸ ಮಾಡ್ಕೊಂಡು ಹೋಗ, ನಿನ್ ಕ್ಯಾಮ್ರಾ ಮುಂದೆ ಏನ್ ಮಾಡ್ಬೇಕು ಅದು ಮಾಡಿದ್ರೆ ಸಾಕು ಅಂತಾನು ಹೇಳ್ಬೋದಲ್ಲ.
ಹೌದು. ಎಷ್ಟು?